ರಾಷ್ಟ್ರೀಯ ಸ್ವಯಂ ಸೇವಕ ನೂರು ವರ್ಷ ಇತಿಹಾಸ ಇರುವಂಥ ಸಂಸ್ಥೆ, ಅವ್ನು ಬ್ಯಾನ್ ಮಾಡೋಕ್ಕೆ ಅವ್ನು ಯಾರು ಅಯೋಗ್ಯ? ಅವನು ಕಲಬುರಗಿನಲ್ಲಿ ಅಪ್ಪ ಮಕ್ಕಳು ಸೇರಿಕೊಂಡು ಎಪ್ಪತ್ತು ವರ್ಷ ರಾಜಕೀಯ ಮಾಡಿದ್ದಾರೆ. ಮಕ್ಕಳು ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಅವ್ರು. ವ್ಯಕ್ತಿ ನೆಕಡ ತುರ್ಕ ಮುಂದೆ ಮಾತಾಡ್ತಾನೆ ಕೇಳಿ, ಮುಖಾಮುಖಿ ಫೇಸ್ ಟು ಫೇಸ್ ಬರ್ತಾನೆ ಕೇಳಿ, ಪ್ರಿಯಾಂಕ ಖರ್ಗೆ ಮಾತಾಡ್ತೀನಿ, ಅವ್ನ ವ್ಯಕ್ತಿಗೆ ಬೆಂಕಿ ಹಾಕಿಡ್ಕೊ.
ರಾಷ್ಟ್ರಕ್ಕೋಸ್ಕರ ಸೇವೆ ಮಾಡೋ ಅಂಥ ಸಂಸ್ಥೆ ಅದು. ಆ ರಾಷ್ಟ್ರ ಸೇವೆ ಮಾಡೋ ಅಂಥ ಸಂಸ್ಥೆನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ತಲೆ ಇದೆಯಾ ತಲೆ ಇಲ್ವಾ ಅದೇ ಗೊತ್ತಿಲ್ಲ.
ಅವ್ರದ್ದು ಸುಮಾರು ಡೆವಲಪ್ಮೆಂಟ್ಸ್ ಇದೆ, ಎಜುಕೇಷನು, ಇನ್ಸ್ಟಿಟ್ಯೂಟು, ಹಾಸ್ಪಿಟಲ್ಸ್ ಎಲ್ಲ ಇತಿಹಾಸನೇ ಇದೆ. ತೆಗೆದು ನೋಡೋಕೆ ಹೇಳಿ ಅಯೋಗ್ಯರಿಗೆ.
ದೇಶ ಪ್ರೇಮಿಗಳನ್ನ ಕಂಡಾಗ ದೇಶದ್ರೋಹಿಗಳಿಗೆ ಉರಿಯುತ್ತೆ. ಏನೋ ಅವ್ನು ತಾಕತ್ತಿದ್ರೆ ಬ್ಯಾನ್ ಮಾಡಲಿ ನೋಡೋಣ.
ಹಿಂದೂ ಸಂಬಂಧಪಟ್ಟಿರೋ ಕಾರ್ಯಗಳಲ್ಲಿ ಹಿಂದೂ ದೇವಸ್ಥಾನಗಳಲ್ಲಿ ಮಾಡದೆ ಏನು ಹೋಗಿ ಮಸೀದಿಗೆ ಮಾಡೋಕ್ಕಾಗತ್ತಾ?
ಯಾರಿಂದ ಪಬ್ಲಿಸಿಟಿ ಬರುತ್ತೆ ಅಂತ ಅವ್ರು ಚೆನ್ನಾಗಿ ಗೊತ್ತು. ಆದ್ರಿಂದ ಆರ್ ಎಸ್ ಎಸ್ ಬೈತಾರೆ. ನೂರು ವರ್ಷದ ಪೈರೋದು ಅದೇನು ಅಲ್ಲಾಡ್ಸೋಕ್ಕಾಗತ್ತೇನ್ರಿ ಅದನ್ನು? ಅವರೆಲ್ಲ ಅವ್ರ ಅಪ್ಪನ ಕೈಯಲ್ಲೇ ಆಗಲಿಲ್ಲ, ಅವ್ರೇನು ಮಾಡ್ತಾರೆ?
ಆರ್ ಎಸ್ ಎಸ್ ಭಯೋತ್ಪಾದಕರು ಅಂತ ಕರೀತಾರೆ. ಇವರು ಕಾಂಗ್ರೆಸ್ಸರು ದೊಡ್ಡ ಭಯೋತ್ಪಾದಕರು, ಸಮಾಜಘಾತಕ ಶಕ್ತಿಗಳು, ದೇಶದ್ರೋಹಿಗಳು ಅಂತ ಹಾಲ ಕೊಡ್ ಮಕ್ಕಳ ಬಗ್ಗೆ ಶಬ್ದನೇ ಹೇಳಬಾರ್ದು. ಸಮಾಜ ದೇಶ ಕಟ್ಟಿದವರು, ದೇಶ ಬೆಳೆಸಿದವರು ಆರ್ ಎಸ್ ಎಸ್. ಮುಂದೆನೂ ಇರ್ತದೆ, ಹಿಂದೆ ಇರ್ತದೆ. ಇಂಥ ದುಷ್ಕರ್ಮಿಗಳಿಗೆಲ್ಲ ಆರ್ ಎಸ್ ಎಸ್ ಕೆರೆ ಮಾಡೋದಿಲ್ಲ.
ಆರ್ ಎಸ್ ಎಸ್ ತಾಲಿಬಾನಿ ಸಂಘಟನೆ ಇದ್ದಂಗೆ ಅದನ್ನು ಸರ್ಕಾರಿ ಶಾಲೆಗಳಲ್ಲಾಗಲಿ ದೇವಸ್ಥಾನಗಳಲ್ಲಾಗಲಿ ಅದರ ಕಾರ್ಯಕ್ರಮಗಳನ್ನ ಬೈಠಕ್ಗಳನ್ನ ಆಯೋಜನೆ ಮಾಡೋದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ಸಿ ಎಂ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಮ್ಮ ಅಭಿಪ್ರಾಯ ಬಂದು ಏನಾದರೆ, ಇವಾಗ ಪಾಪ ಖರ್ಗೆ ಅವರು ಇವ್ರು ಚಿಕ್ಕವರು, ಅವ್ರ ತಂದೆ ಕಾಲದಿಂದಲ್ಲ ಅವ್ರ ತಾತನ ಕಾಲದಿಂದನೂ ನಮ್ಮ ಆರ್ ಎಸ್ ಎಸ್ ಸಂಘಟನೆ ನಡೀತಾ ಇದೆ. ಹಿಂದೂಗಳು ನಾವೆಲ್ಲರೂ, ಮುಸ್ಲಿಮ್ಸ್ಗೂ ಗೊತ್ತು ಆರ್ ಎಸ್ ಎಸ್ಸಿಂದ ಅವ್ರಿಗೆ ಹೆಲ್ಪ್ ಆಗಿದೆ ಅರ್ಥ, ಅವ್ರಿಗೆ ಆರ್ ಎಸ್ ಎಸ್ ಕಡೆಯಿಂದ ಅವ್ರಿಗೇನು ತಪ್ಪಾಗಿಲ್ಲ ಅಂತ ಏನೋ ಗೊತ್ತು, ಅವ್ರಿಗೂ ಗೊತ್ತು. ಅವ್ರ ವೋಟ್ ಬ್ಯಾಂಕ್ಗೋಸ್ಕರ ಅವತ್ತು ಹೇಳ್ತಾ ಇರ್ಬೋದೇನೋ ಚಿಕ್ಕ ಖರ್ಗೆ ಅವರು.
ಅವ್ರ ಅಪ್ಪನ ಕೈಯಲ್ಲೇ ಆಗಿಲ್ಲ, ಇನ್ನು ಅವ್ರ ಕೈಲಾಗತ್ತಾ? ಏನೋ ದೇಶ ಪ್ರೇಮಿಗಳನ್ನ ಕಂಡಾಗ ದೇಶದ್ರೋಹಿಗಳಿಗೆ ಉರಿಯುತ್ತೆ. ಏನೋ ಅವ್ನು ತಾಕತ್ತಿದ್ರೆ ಬ್ಯಾನ್ ಮಾಡಲಿ ನೋಡೋಣ.
ಕಾಂಗ್ರೆಸ್ನಲ್ಲಿ ಒಂದು ಸಂಸ್ಕೃತಿ ಇದೆ, ಏನಂದರೆ ಯಾರು B J P R S S ಮೋದಿನ ಬೈತಾರೋ ಅವರು ಕಾಂಗ್ರೆಸ್ಸಲ್ಲಿ ಟಾಪ್ ಲೀಡ್ರು ಲೆವೆಲ್ಲಿಗೆ ಅವ್ರನ್ನ ಬೆಳೆಸ್ತಾರೆ ಅಂತ ಒಂದು ಸಂಪ್ರದಾಯ ಇದೆ. ಆ ಉದ್ದೇಶಕ್ಕೋಸ್ಕರ ಈ ಪ್ರಿಯಾಂಕ ಖರ್ಗೆ, ಸಂತೋಷ್ ಲಾಡು, ಈ ಪ್ರದೀಪ್ ಈಶ್ವರು, ಇಂಥರೆಲ್ಲರನ್ನು ಬೆಳೀತಾ ಇದ್ದಾರೆ. ಆರ್ ಎಸ್ ಎಸ್ನ ಪ್ರಿಯಾಂಕ ಖರ್ಗೆ ಅಲ್ಲ, ಅವ್ರ ತಾತ ಬಂದ್ರೂ ಬ್ಯಾನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಾಂದರೆ ನೂರು ವರ್ಷ ಒಂದು ಇತಿಹಾಸ ಇರ್ತಾ ಇರಲಿಲ್ಲ. ನೆಹರು ಕಾಲದಲ್ಲೇ ಆಗಿಲ್ಲ, ಇಂದಿರಾ ಗಾಂಧಿ ಕಾಲದಲ್ಲೇ ಆಗಿಲ್ಲ, ಇನ್ನು ಪ್ರಿಯಾಂಕ ಖರ್ಗೆ ಬಂದು ಏನು ಮಾಡೋಕ್ಕಾಗತ್ತೆ? ಇನ್ನೊಂದು ಹೇಳಿದ್ರಿ, ಈಗ ಮುಜರಾಯಿ ಇಲಾಖೆ ಅದು ಇದರಲ್ಲೆಲ್ಲ ಆರ್ ಎಸ್ ಬ್ಯಾನ್ ಮಾಡೋದು. ಮುಜರಾಯಿ ಇಲಾಖೆ ಏನಕ್ಕೆ ಸಂಬಂಧಪಟ್ಟಿದ್ದು? ದೇವಸ್ಥಾನಗಳು ಏನಕ್ಕೆ ಸಂಬಂಧಪಟ್ಟಿದ್ದು? ಹಿಂದೂ ಹಿಂದೂಗೆ ಸಂಬಂಧಪಟ್ಟಿದ್ದು. ಹಿಂದೂ ಸಂಬಂಧಪಟ್ಟಿರೋ ಕಾರ್ಯಗಳಲ್ಲಿ ಹಿಂದೂ ದೇವಸ್ಥಾನಗಳಲ್ಲಿ ಮಾಡದೆ ಏನು ಹೋಗಿ ಮಸೀದಿಗೆ ಮಾಡೋಕ್ಕಾಗತ್ತಾ? ಈಗ ದೇವಸ್ಥಾನಗಳನ್ನೆಲ್ಲ ಮುಜರಾಯಿ ಇಲಾಖೆಗೆ ತೊಗೊಂಡಿದ್ದಾರೆ, ಮಸೀದಿಗಳನ್ನ ವಕ್ಫ್ ಬೋರ್ಡಿಗೆ ಕೊಟ್ಟು ಸಪ್ರೇಟ್ ಇದೆ.
ಇದು ತಪ್ಪಲ್ವಾ?
ಸುಮ್ಮನೆ ಹೇಳೋ ಹುಚ್ಚು ಹುಚ್ಚುನ್ ಥರ ಮಾತಾಡೋದಲ್ಲ ರೀ. ನಮ್ಮ ಕರ್ನಾಟಕದಲ್ಲಿ ಏಳುವರೆ ಕೋಟಿ ಇದೆ, ಇಂಡಿಯಾದಲ್ಲಿ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ. ಎಲ್ಲರ ಭಾವನೆಯನ್ನು ಮಾತಾಡಬೇಕು. ಯಾವನೋ ಅದ್ರಲ್ಲಿ ನೂರು ಕೋಟಿಯಲ್ಲಿ ಒಬ್ಬ ಮಾತಾಡ್ಬಿಟ್ರೆ ಆಯ್ತದ ವ್ಯವಹಾರ. ಯಾರ ಕೈಲ, ಇಂದಿರಾ ಗಾಂಧಿ ಕೈಲೂ ಆಗಲಿಲ್ಲ, ಇವ್ರ ಕೈಲೂ ಆಗಲಿಲ್ಲ, ರಾಜೀವ್ ಗಾಂಧಿ ಕೈಲಾಗಲಿಲ್ಲ, ಅದು ಮಾಡೋಕ್ಕಾಗಲ್ಲ. ಅವೆಲ್ಲ ಈ ಜನಗಳಿಗೆ ಬೋಗಸ್ ಮಾತ್ಕೊಳ್ಬಿಡಿ.
ಜನರಲ್ಲಿ ಯಾವ ಥರ ಭಾವನೆ ಇದೆ ಸರ್ ಆರ್ ಎಸ್ ಎಸ್ ಬಗ್ಗೆ?
ಜನಗಳ ಬಗ್ಗೆ ಅದಕ್ಕೋಸ್ಕರ ತಾನೇ ಬಿ ಜೆ ಪಿ ಬರ್ತಾ ಇರೋದು. ದೇಶದಲ್ಲೆಲ್ಲ ಬಿ ಜೆ ಪಿ ಇರೋದು ದೇಶಾಭಿಮಾನಿ ಇರೋದಕ್ಕೇನೆ. ಮೊದಲು ಇರಲಿಲ್ಲ, ಮೊದಲು ಜನ ಎಜುಕೇಟೆಡ್ ಇರಲಿಲ್ಲ. ಹೋಗೋರು ಕಾಂಗ್ರೆಸ್ನವರು ಕಾಸು ಕೊಟ್ಬಿಡೋರು, ಓಟ್ ಹಾಕಿಸ್ಕೊಂಬಿಡೋರು. ಈಗ ಹೇಳಕ್ಕೆ ಹೋಗಲಿ.
ಆರ್ ಎಸ್ ಎಸ್ ಅನ್ನೋದು ನೂರು ವರ್ಷದ ಮೇಲೆ ಆಗಿದೆ. ಅದು ಹಿಂದೆನೇ ಬ್ಯಾನ್ ಮಾಡಿದ್ರು, ಅದನ್ನು ಕಾಂಗ್ ಆಗಲಿಲ್ಲ. ಇವಾಗಲೂ ಬ್ಯಾನ್ ಮಾಡೋಕ್ಕಾಗಲ್ಲ. It is A strong. ಅದು
ಏನಕ್ಕೆ ಬ್ಯಾನ್ ಮಾಡೋಕ್ಕಾಗಲ್ಲ ಸರ್?
ಏನು ಅದು ಏನು ಮಾಡಿದೆ ಹೇಳಿ ಆರ್ ಎಸ್ ಎಸ್ಸು? ಅನೇಕ ಸಂಸ್ಥೆಗಳು ಕಟ್ಟಿ ಅವರು ಜನಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಜನಗಳಿಗೆ ಏನಾದರೂ ಕ ಕಷ್ಟ ಕೊಡ್ತಾ ಇದ್ದಾರಾ ಹೇಳಿ?
ಕೋಮುವಾದ ಹುಟ್ಟಾಕ್ತಿದ್ದಾರೆ ಅಂತಾರೆ ಪ್ರಿಯಾಂಕ್ ಖರ್ಗೆ ಅವರು.
ಅದು ಅವ್ರ ಹಾಗೆ. ಇವಾಗ ಅವ್ರನ್ನ ಬಿಟ್ಬಿಡಿ, politicians. R S S a separate entity. ಅವರು ಸ್ವತಂತ್ರ ಸಂಸ್ಥೆ. ಹೆಗ್ಡೆವಾರ ಯಾರೋ ಅದನ್ನು ಕಟ್ಟಿದ್ದಾರೆ, ಹಂಡ್ರೆಡ್ ಇಯರ್ಸ್ ಆಗಿದೆ. So nobody can shake it. ಹಿಂದೆಲ್ಲ ಮಾಡಿ ಸೋತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಕಾಂಗ್ರೆಸ್ನವರಲ್ಲ. As you know, they are not good politicians.
Sir, ಸುಮ್ಮನೆ ಬಾಯಿ ಚಪ್ಪಲಕ್ಕೆ ಅಂತ ಮಾತಾಡೋರಿಗೆ ಏನಂತ ಉತ್ತರ ಕೊಡೋಣ? ಅವ್ರು ಇವತ್ತವರೆಗೂ ಏನಾದ್ರು ಮಾತಾಡೋದ್ರಲ್ಲಿ ಏನಾದ್ರು ಅರ್ಥ ಇದೆಯಾ? ಏನಾದ್ರು ಅರ್ಥ ಇದೆಯಾ? ಏನೂ ಅರ್ಥ ಇಲ್ಲ. ಅವ್ರಿಗೆ ಇಷ್ಟ ಬಂದು ಅವ್ರಿಗೆ ತಾಲಿಬಾನಲ್ಲಿ ಎಷ್ಟು ವರ್ಷ ಇದ್ರಂತೆ ಅವರು? ತಾಲಿಬಾನ್ ಇವಾಗ ನಿಮಗೆ ಒಬ್ಬ ಮನುಷ್ಯನ ಬಗ್ಗೆ ಕೆಟ್ಟದ್ದು ಅಂತ ಹೇಳಬೇಕು ಅಂದರೆ ನೀವು ಅವ್ರ ಜೊತೆ ಸಹವಾಸ ಮಾಡಿರ್ಬೇಕು. ಇವ್ರು ಎಷ್ಟು ವರ್ಷ ಇದ್ರಂತೆ ತಾಲಿಬಾನ್ ಅವ್ರ ಜೊತೆ?
ಸರ್, ಕಲಬುರಗಿಯಲ್ಲೇ ಸಾವಿರ ಸಮಸ್ಯೆಗಳಿದೆ, ಅದೆಲ್ಲ ಬಿಟ್ಟು ಇವ್ರು ಯಾವಾಗಲೂ ಮೋದಿ ಆರ್ ಎಸ್ ಎಸ್ ಇಂದ ಬೀಳ್ತಾರಲ್ಲ ಸರ್, ಏನಕ್ಕೆ ಸರ್?
ಸರ್, ಆವಾಗಲೇ ಅಲ್ಲ ಸರ್ ರಾಹುಲ್ ಗಾಂಧಿ ಅವ್ರ ಕಣ್ಣಿಗೆ ಬೀಳೋದು? ಆವಾಗ ತಾನೇ ಸರ್ ರಾಹುಲ್ ಗಾಂಧಿ ರಾಹುಲ್ ಗಾಂಧಿಗೆ ಅವ್ರ ಮೆಚ್ಚುಗೆ ಆಗ್ಬೇಕು ಸರ್ ಅಷ್ಟೇ.
ಪ್ರಿಯಾಂಕ ಖರ್ಗೆ ಮಾನವೀಯತೆ ಇಲ್ಲದೆ ದೃಷ್ಟಿ ಇಲ್ಲದ ಒಬ್ಬ ಅಯೋಗ್ಯ ಅವಿವೇಕಿ, ಅವನು ಅನ್ಫಿಟ್ that post. ಅವ್ನು ಮುಗಿದು ದೂರ ಇಡ್ರಿ ಕಾಂಗ್ರೆಸ್ ಅವರೇ, ಮಾನ ಮರ್ಯಾದೆ ಉಳಿತದೆ. ರಾಷ್ಟ್ರೀಯ ಸ್ವಯಂ ಸೇವಕ ನೂರು ವರ್ಷ ಇತಿಹಾಸ ಇರುವಂಥ ಸಂಸ್ಥೆ, ಅವ್ನು ಬ್ಯಾನ್ ಮಾಡೋಕ್ಕೆ ಅವ್ನು ಯಾರು ಅಯೋಗ್ಯ? ಅವನು ಕಲಬುರಗಿನಲ್ಲಿ ಅಪ್ಪ ಮಕ್ಕಳು ಸೇರಿಕೊಂಡು ಎಪ್ಪತ್ತು ವರ್ಷ ರಾಜಕೀಯ ಮಾಡಿದ್ದಾರೆ. ಮಕ್ಕಳು ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಅವ್ರು. ವ್ಯಕ್ತಿ ನೆಕಡ ತುರ್ಕ ಅವ್ರು ಯಾರೇ ದೊಡ್ಡ ಲೀಡ್ರ್ ರೀ? ಮುಂದೆ ಮಾತಾಡ್ತಾನೆ ಕೇಳಿ, ಮುಖಾಮುಖಿ ಫೇಸ್ ಟು ಫೇಸ್ ಬರ್ತಾನೆ ಕೇಳಿ, ಪ್ರಿಯಾಂಕಾ ಖರ್ಗೆ ಮಾತಾಡ್ತೀನಿ. ಅವ್ನ ವ್ಯಕ್ತಿಗೆ ಬೆಂಕಿ ಹಾಕಿ ಹಿಡ್ಕೊಂಡು ಸರಿಯಾಗಿ ಜನಗಳ ಸಮಸ್ಯೆಗಳ ಸ್ಪಂದಿಸೋಕೆ ಯೋಗ್ಯತೆ ಇಲ್ಲದ ಅಯೋಗ್ಯ ಅವನು. ಪ್ರಿಯಾಂಕ ಖರ್ಗೆ ಚಪ್ಪರ್ ಥರ ಮಾತಾಡ್ತಾನೆ. ಅವನೊಬ್ಬ ಹರಿ ಪಿ ಕೆ ಹರಿಪ್ರಸಾದ್ ಒಬ್ಬ ಅಯೋಗ್ಯ ನನ್ನ ಮಗ ಅವನು. ಒಂದು ಸಲ ಎಮ್ ಎಲ್ ಎ ಆಗಲಿ, ಒಂದು ಎಂ ಪಿ ಆಗಲಿಲ್ಲ, ಚಪ್ಪರ್ ಅವನು. ಇಂಥವರೆಲ್ಲ ನಾಲಾಯಕ ಮಕ್ಕಳು. ಅವರು ಆರ್ ಎಸ್ ಎಸ್ ಭಯೋತ್ಪಾದಕರು ಅಂತ ಕರೀತಾರೆ. ಇವರು ಕಾಂಗ್ರೆಸ್ಸರು ದೊಡ್ಡ ಭಯೋತ್ಪಾದಕರು, ಸಮಾಜಘಾತಕ ಶಕ್ತಿಗಳು, ದೇಶದ್ರೋಹಿಗಳು. ಇವತ್ತೊಂದು ನೈನ್ಟೀನ್ ಫಾರ್ಟಿ ಸೆವೆನ್ನಿಂದ ಏನೇನು ಮಾಡ್ಕೊಂಬಂದಿದ್ದಾರೆ ಅಂತ ಹೇಳಿದ್ರೆ ಈ ಕರ್ನಾ ಭಾರತ ದೇಶ ಇತಿಹಾಸನೇ ಹೇಳುತ್ತೆ. ಅಯೋಗ್ಯ ನನ್ನ ಮಕ್ಕಳು, ಅವ್ರ ಬಗ್ಗೆ ಯಾಕ್ರಿ ತಲೆ ಕೆಡ್ಸ್ಕೊತಾರೆ? ಮೆಟ್ಟಂಗೆ ಹೊಡಿತಾರೆ ಜನ, ಕಾಲುವ ದೂರ ಇಲ್ಲ, ಸಮೀಪದಲ್ಲಿದೆ. ಇಂದಲ್ಲ ನಾಳೆ ಕೆರ ಬಿಚ್ಕೊಂಡು ಹೊಡಿತಾರೆ. ರೋಡಲ್ಲಿ ಒಬ್ಬರೇ ಬರ್ತಾರೆ ಕೇಳೋರಿಗೆ, ಸೆಕ್ಯೂರಿಟಿ ಇಲ್ಲ ಬರೋಲ್ಲ, ಮೀಟ್ರ್ ಇಲ್ಲ, ಮಕ್ಕಳಿಗೆ ಧೈರ್ಯ ಇಲ್ಲ. ಅಯೋಗ್ಯ ನನ್ನ ಮಕ್ಕಳು ಪೊಲೀಸ್ ಇಲ್ದ ಬರೋದಿಲ್ಲ, ಒಬ್ಬರೇ ಬಂದರೆ ಮೆಟ್ಟು ತಗೊಂಡು ಹೊಡಿತಾರೆ ಜನ ಅವ್ರಿಗೆ. ಅಂತ ಹಾಲ ಕೊಡ್ತ ಮಕ್ಕಳ ಬಗ್ಗೆ ಶಬ್ದನೇ ಹೇಳಬಾರ್ದು. ಸಮಾಜ ದೇಶ ಕಟ್ಟಿದವರು, ದೇಶ ಬೆಳೆಸಿದವರು ಆರ್ ಎಸ್ ಎಸ್ಸು. ಮುಂದೆನೂ ಇರ್ತದೆ, ಇನ್ನೇ ಇರ್ತದೆ. ಇಂಥ ದುಷ್ಕರ್ಮಿಗಳಿಗೆಲ್ಲ ಆರ್ ಎಸ್ ಎಸ್ ಕೆರೆ ಮಾಡೋದಿಲ್ಲ. ಇತಿಹಾಸ ಇರುವಂಥ ಪಾರ್ಟಿ, ಯಾವುದಕ್ಕೂ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಂತೂ ಸತ್ಯ.
ಆರ್ ಎಸ್ ಎಸ್ ಯಾರು ಹೇಳಲ್ಲ. ಇಂಥವ್ರು ಬಿಟ್ಟರೆ, ಕೆಲವೇ ಕೆಲವು ಜನಗಳು ಬಿಟ್ಟರೆ, ನೀವು ಜನಸಾಮಾನ್ಯರು ಕೇಳಿ, ನೀವು ಇವನ್ ಕಾಂಗ್ರೆಸ್ ವರ್ಕರ್ಸ್ ಕೂಡ ಕೇಳಿ, ನೀವು ಹೇಳ್ತಾ ಇರೋದು ಲೀಡರ್ಸ್ ಬಿಟ್ಬಿಡಿ, ಕಾಂಗ್ರೆಸ್ ಓಟ್ ಹಾಕ್ತಾ ಇರ್ತಾರಲ್ಲ, ಪಾರಂಪರ್ಯವಾಗಿ ಕಾಂಗ್ರೆಸ್ ಓಟ್ ಹಾಕೋ ಜನಗಳು ಆರ್ ಎಸ್ ಎಸ್ ಬಗ್ಗೆ ನೀವು ತಾಲಿಬಾನ್ಗೂ ಕಂಪೇರ್ ಮಾಡಿ ಅಂದ್ರೆ ಮಾಡ್ತಾರ ಯಾರಾದ್ರೂ? ಆ ಥರ ಒಂದೇ ಒಂದು ಪ್ರೂಫ್ ತೋರಿಸ್ಲಿ. ಒಂದು ನಾ ನೂರು ವರ್ಷದ ಇತಿಹಾಸದಲ್ಲಿ ಒಂದು ಪ್ರೂಫ್ ತೋರಿಸ್ಬಿಡ್ಲಿ. ತೋರ್ಸೋಕ್ಕಾಗಲ್ಲ. ಬಾಯಿ ಚಪ್ಪಲ ಮಾತಾಡ್ತಾ ಇರ್ತಾರೆ, ಮಾತಾಡಲಿ ಬಿಡಿ. ಈ ಮಾತಾಡಿದ್ರೆ ಏನೂ ಆಗಲ್ಲ. ಮೋದಿ ಸೆಂಟ್ರಲ್ನಲ್ಲಿ ಸ್ಟ್ರಾಂಗ್ ಆಗಿರೋದ್ವರೆಗೂ ಇವರ ಏನು ಮಾಡಿದ್ರು ನಡೆಯಲ್ಲ.
ನಾನು ಆರ್ ಎಸ್ ಎಸ್ಸೇ, ನಾನು ಚಿಕ್ಕ ಮಗುವಿಂದ ಆರ್ ಎಸ್ ಎಸ್ಸೇ. ಅದನ್ನು ಇವಾಗ ಬಿಡು ಅಂದರೆ ಬಿಡೋಕ್ಕಾಗತ್ತಾ? ಬಿಡೋಕ್ಕಾಗೋದಿಲ್ಲ.
ಸ್ವಯಂ ಸೇವಕರು, ರಾಷ್ಟ್ರೀಯ ಸ್ವಯಂ ಸೇವಕ ಅದು ಅಂದರೆ ರಾಷ್ಟ್ರ ಯಾವುದು? ನಮ್ಮದು ಭಾರತ. ಭಾರತ ಅಂದಮೇಲೆ ನಾವೇ. ಸೊ ಅದು ರಾಷ್ಟ್ರೀಯಕ್ಕೆ ಸಂಬಂಧಪಟ್ಟಿದ್ದಲ್ವ, ಅದನ್ನು ಬ್ಯಾನ್ ಮಾಡೋದು ಅಂತ ಉತ್ತಮ ಅನ್ಸಲ್ಲ ಅನಿಸುತ್ತೆ ಸರ್ ನಮಗೆ.
ಸರ್ಕಾರಿ ಶಾಲೆಗಳಲ್ಲಾಗ್ಲಿ ದೇವಸ್ಥಾನಗಳಲ್ಲಾಗ್ಲಿ ಅವಕಾಶ ಕೊಡಬಾರ್ದು ಅಂತ.
ಕುರಾನೆಲ್ಲ ಓದಿಸ್ಬೋದಂತ ಹಿಂದೂ ರಾಷ್ಟ್ರದಲ್ಲಿ ಕುರಾನೆಲ್ಲ ಓದಿಸ್ಬೋದಂತ ನಮ್ಮ ಕರ್ಮ ಇದು. ಹಿಂದೂಗಳಾಗಿ ಹಿಂದೂ ದೇಶದಲ್ಲೇ ನಮ್ಮವ್ರ ಹತ್ರ ನಾವು ಹೊಡೆಸ್ಕೊಳ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ.
ಪ್ರಿಯಾಂಕ್ ಖರ್ಗೆಗೆ ಒಂದು ಪಬ್ಲಿಸಿಟಿ ಬೇಕು. ಆ ಪಬ್ಲಿಸಿಟಿಗೋಸ್ಕರ ಅವರು ಮೋದಿನ ಬೈತಾರೆ, ಆರ್ ಎಸ್ ಎಸ್ ಬೈತಾರೆ. ಯಾರಿಂದ ಪಬ್ಲಿಸಿಟಿ ಬರುತ್ತೆ ಅಂತ ಅವ್ರು ಚೆನ್ನಾಗಿ ಗೊತ್ತು. ಆದ್ರಿಂದ ಆರ್ ಎಸ್ ಎಸ್ ಬೈತಾರೆ. ನೂರು ವರ್ಷದ ಪೈರೋದು ಅದೇನು ಅಲ್ಲಾಡ್ಸೋಕ್ಕಾಗತ್ತೇನ್ರಿ ಅದನ್ನು? ಅವರೆಲ್ಲ ಅವ್ರ ಅಪ್ಪನ ಕೈಯಲ್ಲೇ ಆಗಲಿಲ್ಲ, ಅವ್ರೇನು ಮಾಡ್ತಾರೆ? ಅವ್ರೇನೂ ಮಾಡೋಕ್ಕಾಗಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಏನು? ಅದೇನು ಬರೀ ಹಿಂದೂಗಳಿಗೆ ಅಂತನಾ? ರಾಷ್ಟ್ರಕ್ಕೋಸ್ಕರ ಅಂತ ಸ್ವಯಂ ಸೇವಕ ಸಂಘ ಅದು. ರಾಷ್ಟ್ರ ಅಂದರೆ ಏನು? ಫಸ್ಟ್ ರಾಷ್ಟ್ರ ಅಂದರೆ ಏನು ಅನ್ನೋದೇ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಫಸ್ಟ್ ರಾಷ್ಟ್ರ ಅಂದರೆ ಏನು ಅನ್ನೋದು ತಿಳ್ಕೊಳ್ಳಿ. ಅದಕ್ಕೆ ಅದಕ್ಕೆ ಆರ್ ಎಸ್ ಎಸ್ ಬಂದು ಯಾರಿಗೂ ಏನು ಅನ್ಯಾಯ ಮಾಡಿಲ್ವಲ್ಲ, ಎಲ್ಲೂ ಕಲ್ಲು ಹೊಡೆದಿಲ್ಲ, ಯಾವ ಪೆಂಡಾಲ್ಗೂ ಕಲ್ಲಾಕಿಲ್ಲ, ಈದ್ ಮಿಲಾದವರೆ ಕಲ್ಲಾಕಿದಾರ? ಇಲ್ಲ. ಅವ್ರು ಹೆಂಗಿದ್ದಾರೆ ಇವತ್ತು, ಶಿಸ್ತು ಹೆಂಗಿದೆ ಅವ್ರದ್ದು? ಆ ಶಿಸ್ತನ್ನ ಇವ್ರು ನೋಡಿ ಕಲ್ತ್ಕೋಬೇಕು. ಆರ್ ಎಸ್ ಎಸ್ ಅಂದರೆ ಶಿಸ್ತು. ಆ ಶಿಸ್ತನ್ನ ಇವ್ರು ನೋಡಿ ಕಲ್ತ್ಕೊಂಡ್ರೆ ಇವ್ರು ಒಂದು ಸ್ವಲ್ಪ ಚೆನ್ನಾಗಾಗ್ತಾರೆ. ಇವ್ರು ಇರೋ ಸಮಸ್ಯೆಗಳನ್ನ ಬಿಟ್ಬಿಡ್ತಾರೆ. ನನಗೆ ಅದು ಬೇಕು ಇದು ಬೇಕು ಅಂತ ಫಸ್ಟು ರೋಡ್ನಲ್ಲಿರೋ ಗುಂಡಿ ಮುಚ್ಚಕ್ಕೆ ಕೇಳಿ, ಆಮೇಲೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡೋಕೆ ಕೇಳಿ. ರಾಷ್ಟ್ರಕ್ಕೋಸ್ಕರ ಸೇವೆ ಮಾಡೋ ಅಂಥ ಸಂಸ್ಥೆ ಅದು. ಆ ರಾಷ್ಟ್ರ ಸೇವೆ ಮಾಡೋ ಅಂಥ ಸಂಸ್ಥೆನೇ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ತಲೆ ಇದೆಯಾ ತಲೆ ಇಲ್ವಾ ಅದೇ ಗೊತ್ತಿಲ್ಲ.
ಅದನ್ನು ಬ್ಯಾನ್ ಮಾಡೋದ್ರಲ್ಲಿ ಏನಿದೆ? ಇಲ್ಲ ಅದಿದ್ದರೆ ಏನು ತಪ್ಪೇನಿದೆ ಅದರಲ್ಲಿ? ಇವಾಗ ಮನೆಯಲ್ಲೋ ಆಯಿತು, ಹೆಚ್ಚು ಕಮ್ಮಿ ಆಯಿತು, ಫ್ಲಡ್ಸ್ ಆಯಿತು, ಇನ್ನೊಂದು ಕಡೆ ಮ ಮಡ್ರಾಸಲ್ಲಿ ಏನೋ ಹೆಚ್ಚು ಕಮ್ಮಿ ಆಯಿತು, ನಮ್ಮ ಸ್ವಯಂ ಸೇವಕರು ಹೋಗಿ ಮಾಡಿಲ್ವ?
ಸರ್, ಏನು ಮಾಡಿಲ್ಲ ಅಂತಾರೆ ಪ್ರಿಯಾಂಕ್ ಖರ್ಗೆ ಅವರು.
ಅವ್ರು ಮಾಡಿಲ್ಲ ಅಂದರೆ ಅವ್ರು ಪೊಲಿಟಿಕಲ್ ಇದಕ್ಕಾಗೋ ಮಾತಾಡ್ಬೋದು ಅಷ್ಟೇ ಅಲ್ಲ. ಅದಕ್ಕೆ ಪ್ರೂಫ್ಗಳಿಲ್ವಾ, ಫೋಟೋಗಳಿಲ್ವಾ?
ಫೋಟೋಗಳಿಲ್ಲ ಅಂದಿದ್ದಾರೆ, ಫೋಟೋಗಳೇ ಇಲ್ಲ ಅಂದಿದ್ದಾರೆ.
ವಿಡಿಯೋಗಳಿದೆಯಲ್ಲ, ಫೋಟೋಗಳಿಲ್ಲ. ಜನರಲ್ ಪಬ್ಲಿಕ್ಕಲ್ಲಿ ಒಂದು ಯಾವುದಾದ್ರೂ ಒಂದು ರೀಲ್ ಮಾಡಿ ಹೇಳಿ, ಒಂದು ಲಕ್ಷ ಬರುತ್ತೆ ರೀಲ್ಗಳು. ಮದ್ರಾಸಲ್ಲಿ ಮಾಡಿರೋದು, ರಾಷ್ಟ್ರೀಯ ಸ್ವಯಂ ಸೇವಕ ಮಾಡಿರೋದು ಕೆಲಸಗಳನ್ನ ಯಾರೂ ಮಾಡಿಲ್ಲ.
ಸರ್, ಹಾಗಾದ್ರೆ ರೀ ಸರ್, ಹಾಗಾದ್ರೆ ಆ ರೀಲ್ಗಳನ್ನ ಫೋಟೋಗಳನ್ನ ಪ್ರಿಯಾಂಕ್ ಖರ್ಗೆ ಅವ್ರು ನೋಡಿಲ್ವಾ?
ಪರ್ಸನಲ್ ಆಗಿ ತಗೊಳಂಗಿಲ್ಲ ಇದರಲ್ಲಿ. ಅದೇ ನೋಡಿಲ್ಲ ಅನ್ಸುತ್ತೆ ಪಾಪ ಅವರು. ನೋಡಿದಂಗಿದ್ರೆ ಈ ಥರ ಮಾತಾಡೋದು ಏನಿಲ್ಲ. ಇವಾಗ ಮೊನ್ನೆ ವಯನಾಡಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಆಗಿತ್ತು, ಅದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಮಾಡಿಲ್ಲ ಹೋಗಿ, ಫಸ್ಟ್ ಅವರೇ ನುಗ್ಗಿದ್ದು, ಒಳ್ಳೇದು ಮಾಡಬೇಕು ಅಂತ ಮಾಡಿದ್ದಾರೆ. ಇದರಲ್ಲಿ ಬ್ಯಾನ್ ಮಾಡೋಂಥದ್ದು ಏನಿದೆ? ಏನು ತಪ್ಪು ಮಾಡಿದ್ದಾರೆ ಅವರು? ಆಂಟಿ ಆಕ್ಟಿವಿಟೀಸ್ ಏನಾದರೂ ಮಾಡಿದ್ದಾರಾ? ಬಾಂಬುಗಳು ತಂದಿದ್ದಾರಾ ಬೇರೆಯವ್ರ ಥರ? ಏನೂ ಇಲ್ವಲ್ಲ.
ಇವರೇ ಅವರು ನಮ್ಮ ಹಿಂದೂ ಜನಾಂಗಕ್ಕೆ ಅವಮಾನದ ಪರ್ಸನ್ ಅವರು.
ಯಾರು?
ಯಾರು? ಖರ್ಗೆ, ಪ್ರಿಯಾಂಕ ಖರ್ಗೆ. ಯಾಕಂದರೆ ಅವರು ಇಲ್ಲಿ ಜಾತಿ ಪ್ರಶ್ನೆಗಿಂತ ಹೆಚ್ಚಾಗಿ ಇಲ್ಲಿ ಬೇರೆ ಇದನ್ನು ಕಮ್ಯುನಿಟಿನ ಬೆಳೆಸ್ತಾ ಇದ್ದಾರೆ ಬರ್ತು ಹೊರತು ಆರ್ ಎಸ್ ಎಸ್ ಏನು ಏನು ಮಾಡಿದೆ ತಪ್ಪು? ಇವ್ರು ಏನಂದರೆ ಸುಮ್ಮನೆ ಏನೋ ಗೂಬೆ ಕೊಡಿಸ್ಬೇಕು, ಮಾತಾಡೋಕ್ಕೆ ಬರಲ್ಲ, ಎಜುಕೇಟೆಡ್ ಆಗಿ ಅವರು ಅನ್ಎಜುಕೇಟೆಡ್ ಥರ ಮಾತಾಡ್ತಾ ಇದ್ದಾರೆ. ನನ್ನ ಅಭಿಪ್ರಾಯ ಅದು. ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಒಂದು ರೋಡ್ ಕೂಡ ಚೆನ್ನಾಗಿಲ್ಲ. ಬಂದು ಎದುರುಗಡೆ ಫೇಸ್ ಟು ಫೇಸ್ ನಿಂತ್ಕೊಂಡು ಮಾತಾಡಲಿ ನೋಡೋಣ, ಅವರು ಮಾತಾಡೋಕ್ಕೆ ತಾಕತ್ತಿಲ್ಲ ಅವ್ರಿಗೆ. ಬೇರೆ ಏನು ಕೆಲಸ ಇರಲ್ವಲ್ಲ, ಗೂಬೆ ಕೊಡಿಸ್ಬೇಕು ಏನಂದರೆ ಅವರು ಹೈಲೈಟ್ ಆಗಬೇಕು. ಮೋದಿ ಅಂದರೆ ಇವ್ರು ಗುರುತಿಸ್ತಾರೆ ಜನ, ಅಪೋಸ್ ಅಪೋಸ್ ಮಾಡಿದ್ರೆ ಗುರುತಿಸ್ತಾರೆ ಅಂತ ಸುಮ್ಮನೆ ಮಾತಾಡ್ತಾರೆ ಅಷ್ಟೇ. ಬಟ್ ಪ್ರಯೋಜನ ಇಲ್ದಾರೆ ಮಾತಾವೆಲ್ಲ.
ಸರ್, ಮತ್ತೆ ಆರ್ ಎಸ್ ಎಸ್ ತಾಲಿಬಾನ್ ಇದ್ದಂಗೆ, ತಾಲಿಬಾನ್ಗೂ ಅದಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ಕೂಡ ಹೇಳಿದ್ದಾರೆ.
ಹಾಂ, ತಾ ಇವಾಗ ಏನು ಆ ಥರ ಅದಕ್ಕೆ ಎಕ್ಸಾಂಪಲ್ ಕೊಡಬೇಕಲ್ಲ ಅವನು, ಉದಾಹರಣೆ ಕೊಡಬೇಕಲ್ವ, ಅವ್ನು ಕೊಡಲಿ ನೋಡೋಣ ಅವ್ನು ತಾಕತ್ತಿದ್ರೆ. ತಾಲಿಬಾನ್ ಅವ್ರು ಏನು ಮಾಡಿದ್ದಾರೆ, ಆರ್ ಎಸ್ ಎಸ್ ಏನು ಮಾಡಿದ್ದಾರೆ, ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕಲ್ವ. ಸುಮ್ಮನೆ ಹೇಳ್ಬಿಟ್ರೆ ಬಾಯಿ ಇದೆ ಅಂತ ಅಂದ್ಬಿಟ್ಟು ಮಾತಾಡ್ಬಿಟ್ರೆ ಏನು ತಾಲಿಬಾನ್ ಕೆಲಸ, ದೇಶದ ಹೋಗೋದು ಕೆಲಸ, ಅಥವಾ ಏನು ಮಾಡಿದ್ದಾರೆ ಆರ್ ಎಸ್ ಎಸ್ನವರು ಅದನ್ನು ತೋರಿಸ್ಬೇಕು ಅವನು. ಸುಮ್ಮನೆ ಬಾಯಿನಲ್ಲಿ ಮಾತಾಡ್ಬಿಡೋದಲ್ಲ, ಅವ್ನು ತಾಕತ್ತಿದ್ರೆ ತೋರಿಸಲಿ ಅವನು.
ಅವು ದೇಶಭಕ್ತಿ ಇದೆ, ಸಮಾಜ ಕೊಡುಗೆ ಇದೆ, ಅವ್ರದ್ದು ಸುಮಾರು ಡೆವಲಪ್ಮೆಂಟ್ಸ್ ಇದೆ, ಎಜುಕೇಷನು, ಇನ್ಸ್ಟಿಟ್ಯೂಟು, ಹಾಸ್ಪಿಟಲ್ಸ್ ಎಲ್ಲ ಇತಿಹಾಸನೇ ಇದೆ. ತೆಗೆದು ನೋಡೋಕೆ ಹೇಳಿ ಅಯೋಗ್ಯರಿಗೆ, ತೆಗೆದು ನೋಡೋಕೆ ಹೇಳಿ ಸರ್. ಸಾಕಷ್ಟು ಇವತ್ತು ಕೊಡುಗೆ ಇದೆ, ಇವತ್ತು ಕೊಡುಗೆ ಇದೆ, ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ, ಎಜುಕೇಷನ್ ಕೊಟ್ಟಿದ್ದಾರೆ, ನಾನಾ ರೀತಿ hospitals, all facility. R S S ಅವರು ಕರೋನಾ ಬಂದಾಗ ಎಷ್ಟು ಸೇವೆ ಮಾಡಿದ್ದಾರೆ ಅದನ್ನು ಯೋಚನೆ ಇದೆ. ಅವ್ನು ಕೇಳಿ ಖರ್ಗೆಗೆ, ಅವ್ನು ಯಾರು ಇದಾನಲ್ಲ ರೌಡಿ ಶೀಟರು, ಕೊತ್ವಾಲ್ ರಾಮಚಂದ್ರ ಶಿಷ್ಯ, ಅವ್ನು ಯಾರೇ ಅವನು ಒಂದು ಎಲೆಕ್ಷನ್ ಗೆಲ್ಲಕ್ಕಾಗಿಲ್ಲ ಅವನು. ಬಾಯಿಗೆ ಬಂದಾಗ ಮಾತಾಡ್ತಾನೆ, ಬಂಟ್ರ ಸಂಘದವ್ರು ಹೇಗಿರ್ತಾರೆ. ಅವ್ನು ಹೇಳಿ ಸೀರಿಯಸ್ ಆಗಿ ನಾನು ಹೇಳ್ದೆ ಅಂತ ಹೇಳಿ ಬರಕ್ಕೆ ಹೇಳಿ ವೇದಿಕೆಯಲ್ಲಿ ಮುಖಾಮುಖಿ ಚರ್ಚೆಗೆ ಅವನ್ನ. ಅವ್ನು ಯೋಗ್ಯ ಬೆಂಕಿ ಹಾಕಿ ಹೇಳ್ಕೊಂಡು.